ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸಾಮಾನ್ಯ ಜ್ಞಾನ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಇದರಲ್ಲಿ ಐದು ಪ್ರಶ್ನೆಗಳಿರುತ್ತವೆ, ಅದನ್ನು ನಿಮಗೆ ತಿಳ್ಕೊ ತಿಳಿಸ್ಕೊಡ್ತೀನಿ. ಪ್ರಶ್ನೆ ಒಂದು, ಭಾರತದ ರಾಷ್ಟ್ರೀಯ ಬಣ್ಣ ಯಾವುದು? ಮತ್ತೊಮ್ಮೆ, ಭಾರತದ ರಾಷ್ಟ್ರೀಯ ಬಣ್ಣ ಯಾವುದು? ಉತ್ತರ ಕೇಸರಿ. ಪ್ರಶ್ನೆ ಎರಡು, ಕರ್ನಾಟಕದ ಭಾಷೆ ಯಾವುದು? ಮತ್ತೊಮ್ಮೆ, ಕರ್ನಾಟಕದ ಭಾಷೆ ಯಾವುದು? ಉತ್ತರ ಕನ್ನಡ. ಪ್ರಶ್ನೆ ಮೂರು, ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು? ಮತ್ತೊಮ್ಮೆ, ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು? ಉತ್ತರ ಹುಲಿ. ಪ್ರಶ್ನೆ ನಾಲ್ಕು, ನಮ್ಮ ದೇಶ ಯಾವುದು? ಮತ್ತೊಮ್ಮೆ, ನಮ್ಮ ದೇಶ ಯಾವುದು? ಉತ್ತರ ಭಾರತ. ಪ್ರಶ್ನೆ ಐದು, ನಮ್ಮ ರಾಷ್ಟ್ರೀಯ ಭಾಷೆ ಯಾವುದು? ಮತ್ತೊಮ್ಮೆ, ನಮ್ಮ ರಾಷ್ಟ್ರೀಯ ಭಾಷೆ ಯಾವುದು? ಉತ್ತರ ಹಿಂದಿ.